ಮೊದಲಿಗೆ ನಮ್ಮ ಉತ್ಸವ ಧರ್ಮರಾಜ ಸ್ವಾಮಿ ದೇವಾಲಯದ ಧರ್ಮಸ್ವಾಮಿ ದೇವಾಲಯ ಕಟಾರಿಪಾಳ್ಯ ಉತ್ಸವ ಮೂರ್ತಿ ವೇದಿಕೆಯನ್ನ ಆಕ್ರಮಿಸ್ತಾ ಇದೆ. ಹಾಗೂ ತಮ್ಮ ನಮ್ಮೆಲ್ಲ ನಾಗರಿಕ ಬಂಧುಗಳಿಗೆ ತಮ್ಮ ಆಶೀರ್ವಾದ ನೀಡಬೇಕಾಗಿ ಕೋರಿಕೊಳ್ಳುತ್ತಾ, ಉತ್ಸವ ಪಲ್ಲಕ್ಕಿ ದೊಡ್ಡಪೇಟೆ ವೆಂಕಟರಮಣ ಸ್ವಾಮಿ.
ವೇದಿಕೆ ಮೇಲೆ ಇರುವಂತಹ ಎಲ್ಲ ಗಣ್ಯರಿಗೆ.
ನಾನು ಹೇಳಿ ನನ್ನ ಎರಡು ಮಾತುಗಳನ್ನ ಆಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದೀನಿ. ಎಲ್ರಿಗೂ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ. ಎಲ್ರಿಗೂ ನಮಸ್ಕಾರ, ಧನ್ಯವಾದ. ಈಗ ತಾನೇ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಕಾರ್ಯಕ್ರಮದ ಅಧ್ಯಕ್ಷರಾದಂಥ ಚುನಾವಣಾ ಆಯುಕ್ತ ನಮ್ಮ ಜಿಲ್ಲಾಡಳಿತ ಉಪ ಪೊಲೀಸ್ ಆಯುಕ್ತರು
ಸ್ನೇಹಿತರೆ, ನಮಗೆ ಇವತ್ತು ತುಂಬಾ ಸಂತೋಷ ಆಗ್ತಾ ಇದೆ. ನಮ್ಮ ಕೋಲಾರ ನಗರದಲ್ಲಿ ಸತತವಾಗಿ 4 ವರ್ಷಗಳಿಂದ ದಸರಾ ಉತ್ಸವ ಸಮಿತಿಯವರು ನಮಗೆ ಎಲ್ಲ ಈ ಕಾರ್ಯಕ್ರಮ ಈ ಡ್ಯಾನ್ಸ್ ಮಾತ್ರ ಕೂತ್ಕೊಳ್ಳಲ್ಲ, ನಮ್ಮ
ದಸರಾ ಹಾಗೂ ದೀಪಾವಳಿ ಹಬ್ಬದ ಪ್ರಯುಕ್ತ ರವಿ ಎಂಟರ್ಪ್ರೈಸಸ್ನಲ್ಲಿ ವಿಶೇಷ ಆಕರ್ಷಕ ಬಹುಮಾನಗಳ ಜೊತೆಗೆ cash back up to 20% credit cards ನೀಡಲಾಗುತ್ತದೆ. ನಿಮಗೆ ಬೇಕಾದ ವಿವಿಧ ಬಗೆಯ 20 ಬ್ರ್ಯಾಂಡ್ ಕಂಪನಿಯ ವಸ್ತುಗಳು ಇಲ್ಲಿ ಸಿಗುತ್ತವೆ. ಕೋಲಾರದ ಸಂಗೊಂಡಹಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ಗೆ ಇಂದೇ ಭೇಟಿ ಕೊಡಿ.
ಎಲ್ಲರೂ ಬಂದು ನಿಮ್ಮ ಆಶೀರ್ವಾದ ಆಗ್ಬೇಕು ನಿಮ್ಮ ಚಾನಲಲ್ಲಿ. ಅಣ್ಣ ಅಂತ ಕೂತ್ಕೊಳ್ಳಿ ಅಣ್ಣ, ಎಲ್ಲರೂ ಬಂದು ಕೂತ್ಕೊಳ್ಳಿ ನಿಮ್ಮ ಆಸನದಲ್ಲಿ. ಉತ್ಸವಮೂರ್ತಿ ವೇಣುಗೋಪಾಲ ಸ್ವಾಮಿ ದೇವಾಲಯ ಕಿಲಾರ್ಪೇಟೆ ಮಂಜುನಾಥರವರ ಆಗಮಿಸ್ತಾ ಇದೆ. ವೇಣುಗೋಪಾಲ ಸ್ವಾಮಿ ಉತ್ಸವಮೂರ್ತಿ ಕಿಲಾರ್ಪೇಟೆ. ಇವರಿಗೆ ರೇಣುಕಾ ಯಲ್ಲಮ್ಮ ದೇವಾಲಯ ಸಿಟಿ ಬಡಾವಣೆ ಗಣೇಶ್ ಅವರ ನೇತೃತ್ವದಲ್ಲಿ ಉತ್ಸವ ಮೂರ್ತಿ ವೇದಿಕೆ ಮುಖಾಂತರ ಸಾಗ್ತಾ ಇದೆ. ನಮ್ಮ ಮುಖಂಡರಿಗೆ ಧನ್ಯವಾದಗಳು. ಅದೇ ರೀತಿ ಕಟಾರಿ ಗಂಗಮ್ಮ, ಕಟಾರಿ ಗಂಗಮ್ಮ ದಸರಾ ಸಮಿತಿಯ
ಕಾಳಿಕಾಂಬ ವೆಂಕಟೇಶ್ವರ ಸ್ವಾಮಿ.
ಅವರ ಸ್ವಾಮಿಯನ್ನ ಬೇಡ್ಕೊಳ್ತಾ ಇದ್ದೀವಿ. ಅದೇ ರೀತಿ ಮುಂದಿನ ಉತ್ಸವ ಮೂರ್ತಿ ಆಂಜನೇಯ ಸ್ವಾಮಿ ದೇವಾಲಯ ಗೌರಿಪೇಟೆ. ಎಲ್ಲರೂ ನಮ್ಮ ದಸರಾ ಉತ್ಸವ ಸಮಿತಿಯಿಂದ ಅಭಿನಂದನೆಗಳ ಸಲ್ಲಿಸ್ತೇವೆ. ಬಂದು ಆಸೀನರಾಗಿ. ಉತ್ಸವ ಮೂರ್ತಿ ಗಂಗಮ್ಮ ಗೋವಿಕಾಲಲ್ಲಿ ಗಂಗಮ್ಮ, ಆ ಗಂಗಮ್ಮ ತಾಯಿ ಎಲ್ಲ ಸ್ಥಿತಿಗಳನ್ನ. ಅಂಬೇಡ್ಕರ್ ನಗರ ಆ ತಾಯಿ ನಮ್ಮ ಎಲ್ಲ ಕಷ್ಟಗಳನ್ನ
ಮುಜರಾಯಿ ಇಲಾಖೆಯಿಂದ ಬಂದಂತ ಎಲ್ಲ ಸುತ್ತಮುತ್ತ ಗ್ರಾಮದ ಕೆಲವು ದೇವರುಗಳು ದೇವರ ಮೆರವಣಿಗೆಯನ್ನು ಇಲ್ಲಿ ಪ್ರೊಸೆಷನ್ ಮುಖಾಂತರ ತಂದು ಇಲ್ಲಿಂದ ಮುಂದೆ ತಗೊಂಡು ಹೋಗೋದು ಪದ್ಧತಿ ಅಂತ ಹೇಳ್ತಾ ಇದ್ರು. ಆಗ್ಲೇ ಯಾರೋ ಮಾತಾಡ್ತಾ ಇದ್ರು, ಅವ್ರ ಹೆಸರು ಗೊತ್ತಾಗ್ಲಿಲ್ಲ ನಾನು ಇಲ್ಲಿ ಕಾರ್ಯಕ್ರಮಕ್ಕೆ ಬಂದಾಗ. ಗಾಂಧಿನಗರ ನಾರಾಯಣ ಸ್ವಾಮಿ, ನಮ್ಮ ಇವರು ಕಮ್ಯೂನಿಸ್ಟ್, ಸಾರಿ ಮರ್ತೋದೆ, ನಮ್ಮ CPM Narayana Swamy ಅವರು ಮಾತಾಡ್ತಾ ಇದ್ರು ದಸರಾ ಉತ್ಸವದ ಬಗ್ಗೆ. ಮುಂದಿನ ವರ್ಷಗಳಲ್ಲಿ ಇನ್ನೂ ಬಹಳ ವಿಜೃಂಭಣೆಯಿಂದ ಮಾಡಬೇಕು ಅಂತ ನಾವೆಲ್ಲ ಯೋಚನೆ ಮಾಡ್ತಾ ಇದೀವಿ ಅಂತ. ಈ ಸಂದರ್ಭದಲ್ಲಿ ಒಂದೇ ಒಂದು 2 ನಿಮಿಷ ಹೇಳ್ತೀನಿ. ನಿನ್ನೆ ಅಲ್ಲ ಮೊನ್ನೆ ಮೊದಲನೇ ಬಾರಿಗೆ ತುಮಕೂರಿನಲ್ಲಿ ದಸರಾ ಆಯೋಜನೆ ಮಾಡಿದ್ದಾರೆ. ಮೋಸ್ಟ್ಲಿ ಬಹಳಷ್ಟು ಜನ ನೀವು ಸಾಮಾಜಿಕ ಜಾಲತಾಣದಲ್ಲಿ, ಮಾಧ್ಯಮದಲ್ಲಿ ನೋಡಿರ್ಬೇಕು. ಮೊದಲನೇ ಬಾರಿಗೆ 9 ದಿವಸ ಇಡೀ ತುಮಕೂರು ನಗರ ಎಷ್ಟು ಸುಂದರವಾಗಿ ಶೃಂಗಾರ ಮಾಡಿ ನಮ್ಮ ನೆಚ್ಚಿನ ಗೃಹ ಮಂತ್ರಿಗಳಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರ ನೇತೃತ್ವದಲ್ಲಿ ಅವರೇ 9 ದಿವಸ ಅಲ್ಲೇ ಉಳ್ಕೊಂಡು ಮುತುವರ್ಜಿ ವಹಿಸಿ ಪ್ರತಿ ದಿವಸ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಇವತ್ತು ಆನೆಗಳನ್ನ ತರಿಸಿ ಇಡೀ ತುಮಕೂರು ನಗರದಲ್ಲಿ ಒಂದು ಕೊನೆಯಿಂದ ಇನ್ನೊಂದು ಕೊನೆಗೆ ಆನೆ ಅಂಬಾರಿ ಮೇಲೆ ದೇವರ ಮೆರವಣಿಗೆ ನಡೀತಾ ಇದೆ. ಆ ರೀತಿ ಮುಂದಿನ ವರ್ಷಗಳಲ್ಲಿ ನಮ್ಮ ಗಣೇಶಣ್ಣವರ ನೇತೃತ್ವದಲ್ಲಿ ಕೋಲಾರದಲ್ಲೂ ಕೂಡ ಆ ರೀತಿ ಒಂದು ಕನಸು ಕಾಣಲಿ. ಅಟ್ಲೀಸ್ಟ್ ಬಂಗಾರಪೇಟೆ ಸರ್ಕಲ್ ಇಂದ ನಮ್ಮ ಮೆಕ್ಕೆ ಸರ್ಕಲ್ ವರೆಗೂ ಒಂದು ದೊಡ್ಡ ಪ್ರೊಸೆಷನ್ ಅನ್ನು ಮಾಡಿ ಎಲ್ಲ ಜನ, ಕೋಲಾರದ ನಗರದ ಜನ, ಗ್ರಾಮಾಂತರ ಭಾಗದವರು ನಮ್ಮೂರಿನಲ್ಲೂ ಏನು ಸಣ್ಣದಾಗಿ ಒಂದು ಒಳ್ಳೆ ದೊಡ್ಡ ರೀತಿಯಲ್ಲಿ ದಸರಾ ಉತ್ಸವ ಶುರು ಆಗ್ತಾ ಇದೆ ಅಂತ ಅನಿಸಿದ್ರೆ, ನೀವು ಆ ರೀತಿ ಒಂದು ಚಿತ್ರಣವನ್ನು ಕೊಟ್ರೆ ಹಳ್ಳಿಗಳಿಂದ ಬಹಳಷ್ಟು ಜನ ಬರ್ತಾರೆ. ಬಂದು ಕಲಾ ತಂಡಗಳು, ಬೇರೆ ಬೇರೆ ರಾಜ್ಯಗಳಿಂದ ಬಂದಂತ ಕಲಾ ತಂಡಗಳು, ಬೇರೆ ಬೇರೆ ಸಾಂಸ್ಕೃತಿಕ ವಿಭಿನ್ನ ಚಿತ್ರಗಳನ್ನ ನೀವು ಪ್ರದರ್ಶಿಸಿದ್ರೆ ಕೋಲಾರಲ್ಲಿ ಕೂಡ ಒಂದು ಸಣ್ಣ ಮೊದಲನ್ನ, ದಸರಾ ಉತ್ಸವದ ಮೊದಲನ್ನ ಮಾಡಬಹುದು, ಮಾಡ್ಲಿ ಅದು ಗಣೇಶನ ನೇತೃತ್ವದಲ್ಲಿ ಅಂತ ನಾನು ಅವರಿಗೆ ಒಂದು ಸಲಹೆಯನ್ನ ಕೊಡ್ತಾ ಇದ್ದೀನಿ. ಅದಕ್ಕೆ ನಿಮ್ಮೆಲ್ಲರೂ ಸಹಕಾರ ಇದ್ರೆ ಅದು ಸಫಲ ಆಗತ್ತೆ, ಸಫಲ ಆಗೇ ಆಗತ್ತೆ ಮುಂದಿನ ವರ್ಷ ಅಂತ ನಾನು ಹೇಳ್ತಾ, ನಾನು ಈ ಕಾರ್ಯಕ್ರಮ ಕರೆದಿದ್ದಕ್ಕೆ ಎರಡು ಮಾತುಗಳನ್ನು ಆಡೋದಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಸಮಿತಿಯವರಿಗೆ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ರಿಗೂ ನಮ್ಮ ತಾಯಿ ಚಾಮುಂಡೇಶ್ವರಿ ಆರೋಗ್ಯ, ಐಶ್ವರ್ಯ, ಅಂತಸ್ತು, ಧೈರ್ಯ, ಸುಖ, ಶಾಂತಿಯನ್ನ ಕೊಡ್ಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ.